ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ ಈ ದೇಶದಲ್ಲಿ ಮೊದಲನೇ ಬಾರಿಗೆ ಅಂಗನವಾಡಿಗಳು ಪ್ರಾರಂಭವಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಹತ್ತೊಂಬೈನೂರ ಎಪ್ಪತ್ತೈದು ಈ ಹೊಳೆ ನರ್ಸಿಂಗ್ ಕೂಡದಲ್ಲಿ ಶುರುವಾಗಿತ್ತು ಅದೇ ಪ್ರಕಾರ ಇವತ್ತು ಅದು ನನ್ನ ಭಾಗ್ಯ ಅಂತ ಕೂಡ ಇದೆ ಮೊದಲೇ ಬಾರಿಗೆ ಅಂಗನವಾಡಿಗಳನ್ನು ಗೌರ್ಮೆಂಟ್ ಮಾಂಟೇಸರಿ ಎಲ್ ಜಿ ಯು ಜಿ ಅಂತ ಇವತ್ತು ಸಾಂಕೇತಿಕವಾಗಿ ಉಪಸಂಗಿಸುವಲ್ಲಿ ಅಂತ ಹೇಳಿ ನಾವು ಬೆಂಗಳೂರು ನಗರದಲ್ಲಿ ಉದ್ಘಾಟನೆಯನ್ನು ಸರ್ಕಾರದ ವತಿಯಿಂದ ಬಹಳ ಮಾತ್ರವಾದಂತಹ ಒಂದು ಹೆಜ್ಜೆ ಕ್ರಾಂತಿಕಾರಿಗಳು ಅಂತ ಹೇಳ್ಬೋದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ದಾಖಲೆ ಬರೀ ಪೌಷ್ಟಿಕ ಆಹಾರ ಇವತ್ತು ಗುಣಮಟ್ಟದ ಶಿಕ್ಷಣವನ್ನು ಮಾಡರ್ನೈಸ್ ಯುಗದಲ್ಲಿ ಮಕ್ಕಳಿಗೆ ಅಂತ ಒಂದು ಕ್ರಾಂತಿಕಾರಿಕ ಹೆಜ್ಜೆಯನ್ನು ಇವತ್ತು ನಮ್ಮ ಇಲಾಖೆ ವರದಲ್ಲಿ ಇಡ್ತಾ ಇದ್ದೀವಿ ತುಂಬ ಸಂತೋಷ ಅನ್ನಿಸ್ತಾ ಇದೆ ಬಹಳಷ್ಟು ಕಷ್ಟಗಳು ಎದುರಾದವು ಆದರೆ ಎಲ್ಲ ಮೆಟ್ಟಿಂಗು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಶುರುವಾಗಿತ್ತು ಎರಡು ನೂರ ಐವತ್ತು ಬ್ಯಾಂಗ್ಳೂರ್ನಲ್ಲಿ ಎಷ್ಟು ರಾಜ್ಯಾದ್ಯಂತ ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೂ ಯಾಕಂತಂದರೆ ಈ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡಬೇಕು ಅಂತಂದರೆ ನಮ್ಮ ಟೀಚರ್ಗಳು ಪಿ ಯು ಸಿ ಸೆಕೆಂಡ್ ಇಯರ್ ಆಗಿರಬೇಕು ಡಿಗ್ರಿ ಹೋಲ್ಡರ್ಗಳಾಗಿರಬೇಕು ಯಾಕಂದರೆ ಆ ಸ್ಕಿಲ್ ಇದ್ದಾಗ ಮಕ್ಕಳಿಗೆ ಎಲ್ ಕೆ ಜಿ ಯು ಕೆ ಜಿನ ಕಲಿಸಲಿಕ್ಕೆ ಅನುಕೂಲ ಆಗುತ್ತೆ ಸೊ ಆ ಒಂದು ಕಲಿತಂಥವ್ರು ಸುಮಾರು ಒಂದು ಇಪ್ಪತ್ತು ಸಾವಿರಕ್ಕೆ ಹತ್ರ ನಮ್ಮ ಇಲಾಖೆಯಲ್ಲಿದ್ದಾರೆ ಹದಿನೈದು ಸಾವಿರದಿಂದ ಜಾಸ್ತಿ ಗ್ರಾಜ್ಯುಯೇಟ್ ಆದಂಥವ್ರು ಇದ್ದಾರೆ ಎರಡೂವರೆ ಸಾವಿರಕ್ಕಿಂತ ಜಾಸ್ತಿ ಡಬಲ್ ಡಿಗ್ರಿ ತಗೊಂಡವರು ಇದ್ದಾರೆ ಸೊ ಗಮನದಲ್ಲಿ ಗಮನದಲ್ಲಿಟ್ಕೊಂಡು ಸದ್ಯಕ್ಕೆ ಇಪ್ಪತ್ತು ಸಾವಿರ ಅಂಗನವಾಡಿಗಳ ಹಂತ ಹಂತವಾಗಿ ನಾವು ಎಲ್ ಕೆ ಜಿ ಈಗ ತುಂಬ ಜನ ಈ ಅಂಗನವಾಡಿಯಲ್ಲಿ ಕೆಲಸ ಮಾಡುವಂಥವ್ರು ಎಸ್ ಎಲ್ ಇದ್ದೀರಾ ಒಂದು ಮಾತನ್ನ ಸ್ಪಷ್ಟಪಡಿಸ್ತೀನಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂಥವ್ರು ಸೇವಾ ಮನೋಭಾವದಿಂದ ಮಾಡ್ತಾ ಇದ್ದಾರೆ ಯಾರನ್ನು ಕೂಡ ಕೈದಿರುವಂಥ ಪ್ರಶ್ನೆನೇ ಇಲ್ಲ ಇನ್ನೂ ಅವರ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅವ್ರಿಗೆ ನಾವು ಇನ್ನೂ ಕಲಿಕಾ ವಿಧಾನವನ್ನು ಅವ್ರಿಗೆ ಕಲಿಸ್ಕೊಡ್ತಿದ್ವಿ ಅವ್ರನ್ನ ಅಪ್ಗ್ರೇಡ್ ಮಾಡ್ತೀವಿ ಅದಕ್ಕೋಸ್ಕರನೇ ಈ ಸಾರಿ ಬಜೆಟ್ನಲ್ಲಿ ಹತ್ತು ಕೋಟಿ ರೂಪಾಯಿಯನ್ನು ಸ್ಕಿಲ್ ಡೆವಲಪ್ಮೆಂಟ್ಗೆ ತೆಗೆದು ಅಂದರೆ ಟ್ರೈನಿಂಗ್ ಆ ಥರ ಏನಾದ್ರೂ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿ ಕೇಂದ್ರ ಸಕ್ಷಮ ಅಂಗನವಾಡಿ ಅಂತ ನಾವು ಕೇಳಿದ್ದೀವಿ ಆದರೆ ಎಲ್ ಕೆ ಜಿ ಯು ಕೆಜಿಗೆಲ್ಲ ಇದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ತಮಗೆಲ್ಲೂ ಗೊತ್ತಿದೆ ನಾವು ಎರಡು ಇದ್ದಲ್ಲಿ ಮಾಡ್ತಾ ಇದೀವಿ ಎರಡು ಇದ್ದಲ್ಲೂ ಮಾಡ್ತಾ ಇದೀವಿ ಕನ್ನಡನೂ ಕಲಿಬಹುದು ಇಂಗ್ಲಿಷ್ನು ಕಲೀಬಹುದು ಈಗ ತಮ್ಗೆಲ್ಲ ಗೊತ್ತು ಯಾವ ರೀತಿ ಮಾಡರ್ನೈಸೇಷನ್ ಹಿಂದೆ ಜನ ಹೋಗ್ತಾ ಇದ್ದಾರೆ ಬಡವರ ಮಕ್ಳು ಕೂಡ ಎಲ್ ಕೆ ಜಿ ಯು ಕೆಜಿಯನ್ನು ಕಲಿಬೇಕು ಅಂತ ಎಂಬತ್ ಸಾವಿರ ಲಕ್ಷ ಫೀಸ್ ಅನ್ನ ಕೊಟ್ಟು ಇದನ್ನ ಮಾಡ್ತೀವಿ ದಿನ ನಾವು ಇದನ್ನ ಕನ್ನಡ ಮೀಡಿಯಮ್ದಲ್ಲಿ ಮಾಡ್ತೀವಿ ಮೇಡಮ್ ಮೇಡಮ್ ಈಗ ಬೆಂಗಳೂರಲ್ಲಿ ನಿಮ್ಮ ಕಂಪನಿ ನಿಮ್ಮ ಇಲಾಖೆ ಅಂಡರ್ಲೇ ಬರುತ್ತೆ ಈಗ ಗೊಂದಲ ಏನಂದ್ರೆ ಶಿಕ್ಷಣ ಇಲಾಖೆ ಮತ್ತು ನಿಮ್ಮಲ್ಲಿ ಈ ನರ್ಸರಿ ಕೆಲವೊಂದಿಷ್ಟು ಪ್ರೈವೇಟ್ ಒಂದೊಂದು ಹೆಜ್ಜೆಗೂ ಒಂದೊಂದು ಏರಿಯಾಗಳಿಗೂ ಒಂದು ನರ್ಸರಿ ಶುರುವಾಗಿದೆ ಅವುಗಳಿಗೆ ಯಾರು ಒಡೆಯಿಂದ ಲೈಸೆನ್ಸ್ ಇಲ್ಲ ಜೊತೆಗೆ ಏನು ಕೂಡ ರೂಲ್ಸ್ಗಳು ಫಾಲೋ ಆಗ್ತಾ ಇಲ್ಲ ತಮ್ಮ ಅಂಡರ್ಲ್ಲಿ ಬರುತ್ತೆ ಮೇಡಮ್ ಅವ್ರಿಗೆ ಏನಾದರೂ ತಾವು ಗೈಡ್ಲೈನ್ಸ್ ಕೊಡೋದು ಅಥವಾ ಇವುಗಳೇನೋ ವರದಿ ತಗೋ ಮುಂದಾಗ ನರ್ಸರಿಗಳು ಇದು ಶಿಕ್ಷಣ ಇಲಾಖೆ ಎಲ್ಲ ರೀತಿಯಾದಂಥ ಪರ್ಮಿಷನ್ನ ತೆಗೆದುಕೊಂಡು ಮಾಡಬೇಕಾಗುತ್ತೆ ಸರ್ಟನ್ ಬೇಸಿಕ್ ರೂಲ್ಸ್ ಇರುತ್ತೆ ಯಾವುದೇ ಒಂದು ಸಿ ನರ್ಸರಿ ಆಗಿರ್ಬೋದು ಎಲ್ ಕೆ ಜಿ ಯು ಕೆ ಜಿ ಆಗಿರ್ಬೋದು ಆ ರೂಲ್ಸ್ನ ಬ್ರೇಕಪ್ ಮಾಡಿ ಸುಮ್ಮನೆ ರಾತ್ರಿವ್ ರಾತ್ರಿ ಒಂದು ನರ್ಸರಿ ಮಾಡ್ತೀನಿ ಅಂತಂದರೆ ಹೇಳೋರು ಕೇಳೋರು ಯಾರು ಯಾರಿಂದ ಅಂತ ಅನ್ಕೋಬಾರ್ದು ಅಂಥವ್ರಿಗೆ ಖಂಡಿತವಾಗ್ಲೂ ನಾನು ಶಿಕ್ಷಣ ಇಲಾಖೆ ಬಂದು ಮಧು ಬಂದರಪ್ಪ ಮಾತಾಡಿ ಕಠಿಣ ಕ್ರಮ ಇನ್ ಮುಂದೆ ನಿಮಗೆ ಇಲ್ಲ ಈಗ ನಿಮಗೆ ಅಂಡರಲ್ಲಿ ಬರುತ್ತೆ ಮೇಡಮ್ ಯಾಕಂದ್ರೆ ಎಕೇಜ್ ವಿಕೇಜ್ ನೀವು ಶುರು ಮಾಡಿದ್ರಿಂದ ಆಗಿ ಹೊರವತ್ತನ್ನ ಹೇಳ್ತಾ ನಿಮ್ಮ ಅಂದ್ರೆ ಬರುತ್ತೆ ಮಹಿಳಾ ಮಕ್ಕಳು ಮಿತ್ರ ಇಲಾಖೆ ಬರುತ್ತೆ ಮುಂದೆ ಮುಂದಾಗ್ತೀರ ಮೇಡಮ್ ಮಾತಾಡಿ ತಾಯಿ ಮತ್ತು ಮಕ್ಕಳ ಅಪೌಷ್ಟಿಕತೆ ಉಂಟಾಗುತ್ತೆ ಇವತ್ತಲ್ಲ ಐವತ್ತು ವರ್ಷದಿಂದ ಭಾರತ ದೇಶದಲ್ಲಿ ತಾಯಿ ಕಡೆ ಪೌಷ್ಟಿಕತೆಯನ್ನು ಬರ್ ಹಾಕಬೇಕು ಅಂತ ಇಷ್ಟೊಂದು ಕಾರ್ಯಕ್ರಮಗಳನ್ನ ನಾವು ತೆಗೆದುಕೊಂಡು ಬರ್ತಾ ಇದೆ ಬರೀ ನಮ್ಮ ಇಲಾಖೆ ಅಷ್ಟೇ ಅಲ್ಲ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪೌಷ್ಟಿಕ ಆಹಾರವನ್ನು ಹಾಕಿದರೆ ಮಾನ್ ಸಿದ್ರಾಮ ಸಹಾಯಕರಿಗೆ ಭಾಳಷ್ಟು ಹೆಲ್ತ್ ಬಗ್ಗೆ ಬಹಳಷ್ಟು ಕಾಳಜಿ ಆಗ್ತದೆ ವಿಶೇಷವಾಗಿ ನಮ್ಮ ಇಲಾಖೆ ಬಗ್ಗೆ ಕಾಳಜಿ ಅದಕ್ಕೋಸ್ಕರ ನಾವು ದೊಡ್ಡ ನಮ್ಮೆಯನ್ನು ಕೊಡಬೇಕು ಕ್ಷೀರಬಾಧಿರವನ್ನು ತೆಗೆದುಕೊಂಡು ಬಂದು ಮಕ್ಕಳಿಗೆ ಮತ್ತು ಬಾನಂದಿಯರಿಗೆ ಮತ್ತು ಬಸುರಿಹಳ್ಳಿ ಮಕ್ಕಳಿಗೆ ಸೊ ಅನೇಕ ಕಾರ್ಯಕ್ರಮಗಳಿದ್ದಾವೆ ಇದೆಲ್ಲ ನಾವು ಕಂಟಿನ್ಯೂ ಮಾಡಿಸಿದಲ್ಲಿ ಏನಾದರೂ ಚೇಂಜಸ್ ಮಾಡುವಂಥದ್ದು ಈಗ ಹಾಸ್ಪಿಟ್ಲನ್ನು ಬೇಜ್ಲು ಅಲ್ಲಿ ಏನಾದರೂ ಬದಲಾವಣೆ ತರುವಂಥದ್ದು ಪ್ಲೇಟ್ಸ್ನಷ್ಟು ಇನ್ಕಡ್ಯೂಸ್ ಮಾಡಿದೆ ಸರ್ ಯಾಕಂದರೆ ಪ್ರೊಟಿನ್ಗಳನ್ನು ಇದು ಮಾಡಬೇಕು ಬೀತ್ ಪೇಸ್ಟ್ ಫುಡ್ ಮೆನು ಇದು ಮಾಡಬೇಕು ಅಂತ ಕೇಂದ್ರ ಸರ್ಕಾರ ಅಂತ ಹೇಳಿದ್ದಾರೆ ಸೊ ಮಕ್ಕಳಿಗೋಸ್ಕರ ಮಿಲೆಟನ್ನು ನಾವು ಇನ್ಕಡ್ಯೂಸ್ ಮಾಡೋದು ಹೆಚ್ಚು ಇನ್ನೂ ಸುಮ್ಮನೆ ಸುಖ ಇದಕ್ಕೆ ಒಂದೇ ಊಟ ಹೇಳಲಿಕ್ಕೆ ಬಯಸ್ತಿದೆ ಬೀತ್ ಪೇಸ್ಟ್ ಮೆನು ವೀಟ್ ಬೇಸ್ಡ್ ಫುಡ್ಡನ್ನು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ರೂಲ್ಸನ್ನು ಕೊಟ್ಟಾಗ ಅದರ ಪ್ರಕಾರ ನಾವು ಹೋಗ್ತಾ ಇದ್ದೀವಿ ಯಾಕೆಂದರೆ ವೀಟ್ ಬೇಸ್ಡ್ ಆದ್ರೇ ಒಳ್ಳೆಯದಾಗುತ್ತೆ ಮಕ್ಕಳಿಗೆ ಪ್ರೋಟೀನ್ಸು ವಿಟಾಮಿನ್ಸು ಮಿನರಲ್ಸು ಸೊ ಆ ಪ್ರಕಾರ ನಾವು ಕೊಡ್ತಾ ಕೇಂದ್ರ ಸರ್ಕಾರ ಏನು ನಮಗೆ ನಿರ್ದೇಶನ ನೀಡಿದೆಯೋ ಆ ಪ್ರಕಾರ ಕೊಡ್ತೀವಿ